ಅಂತ ಎಕ್ಸ್ಪ್ರೆಸ್ ರಿಕ್ವೆಸ್ಟ್ ಸ್ಟಾಪ್ ಕೊಡ್ತೀರಿ ಕೊಡ್ತೀರಿ
ಎರಡ್ ಮೂರ್ ನಾಲ್ಕು ತಿಂಗಳಾಯ್ತ್ರಿ, ಒಟ್ಟ ಸ್ಟಾಪೇ ಇಲ್ಲ.
ಊರಾಗ ಬರಕ್ ಕೊಡ್. ಒಂದ್ ನಿಮಿಷ ಒಬ್ರು ಮಾತಾಡ್ರಿ, ಒಂದ್ ನಿಮಿಷ ಇರಿಪ್ಪ, ನಾನ್ ನಿಮ್ ಪರವಾಗಿ ಕೇಳಕತ್ತೀನಿ.
ಊರಾಗ ಇಲ್ರಿ, ಕ್ರಾಸಿಗೆ ತಾಲೂಕರ್ ಹೋಗ್ತಾರ ಅವ್ರು.
ಯಾಕೆ ಅಲ್ಲ, ಎಲ್ಲ ಬಸ್ಸು ನಿಂದ್ರಸಂಗಿಲ್ರಿ. ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ ನೋಡ್ರಿ, ಒಂದ್ ನಿಮಿಷ ಇರ್ರಿ. ಎಲ್ಲಾ ಬಸ್ಸು ನಿಲ್ಸಂಗಿಲ್ಲ ಅವರು, ಕೆಲವು ಬಸ್ ಮಾತ್ರ ನಿಂದ್ರಿಸ್ಲಿಕ್ಕೆ ಅವ್ರಿಗೆ ಹೇಳೋಣ ಅಂತ ಟೈಮಿಂಗ್ಸ್ ಕೊಡ್ರಿ. ಆ ಟೈಮಿಂಗ್ ಬಸ್ ನಿಂದ್ರಿಸ ಹೇಳೋಣ. ರಿಕ್ವೆಸ್ಟ್ ಸ್ಟಾಪಿಂಗ್ ರಿಕ್ವೆಸ್ಟ್ ಸ್ಟಾಪಿಂಗ್ ಕೊಡ್ಸೋಣ. ಇಲ್ಲ, ಊರಾಗ ಬೇಕಂದ್ರೆ ಆರ್ಡಿನರಿ ಬಸ್ ಕೊಡ್ಬೇಕು. ಊರಾಗ ಅಷ್ಟು ಎಕ್ಸ್ಪ್ರೆಸ್ ಕೊಡಂಗಿಲ್ಲ, ಆರ್ಡಿನರಿ ವಾಯ ಮಾಡಿಸ್.
ಓ.
ಇವರು ಇಲ್ಲಿ ನನಗೆ ಒಂದು ಮನವಿ ಕೊಟ್ಟಿದ್ದಾರೆ. ಆ ಮನವಿಯಲ್ಲಿ ಈಗಾಗಲೇ ಚಿನ್ಮಯ ದೇವಸ್ಥಾನ ಹತ್ತಿರ ಫಿಲ್ಟರ್ ನೀರಿನ ವ್ಯವಸ್ಥೆ ಮಾಡುವುದು ಅಂತ ಕೊಟ್ಟಿದ್ದಾರೆ. ಆಮೇಲೆ ಆಶ್ರಯ ಮನೆಗಳ ಜಿ ಪಿ ಎಸ್ ಆಗಿಲ್ಲ ಅಂತ ಹೇಳಿ ಇವ್ರು ಬಂದಿಲ್ಲ ಸ್ವಾಮಿ, ನಮ್ಮ ತಾಲೂಕಾ ಪಂಚಾಯತಿ ಅವರು. ಯಾಕ್ರಿ ಏನಾಗಿದೆ ಇದು? ಅವ್ರು ಹೇಳುತ್ತಾನ ಹೇಳ.
ಇಪ್ಪತ್ತೊಂದು ಇಪ್ಪತ್ತೆರಡು ಅಡಿಷನಲ್ ಬಸವತಿ ಯೋಜನೆ ಒಳಗೆ ಎರಡ್ನೂರ ಅರವತ್ತೈದು ಮನೆ ಸ್ಯಾಂಕ್ಷನ್ ಆಗಿದೆ ಸರ್ ಗ್ರಾಮ ಪಂಚಾಯತ್.
ಹಾ
ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಹೊಸರಿ ಬಸವತಿ ಯೋಜನೆ ಒಳಗೆ ಎರಡ್ನೂರ ಅರವತ್ತೈದು ಮನೆ ಸ್ಯಾಂಕ್ಷನ್ ಆಗಿದೆ ಸರ್ ಕೊಣ್ಣೂರು ಗ್ರಾಮದಲ್ಲಿ ಸರ್. ಜಿ ಪಿ ಎಸ್ ಮಾಡುವಂತ ಸಮಯದೊಳಗೆ ಇವ್ರು ಏನ್ ಮಾಡ್ಯಾರ ಸರ್, ಗ್ರಾಮ ಪಂಚಾಯತ್ ಒಳಗ ಲೊಕೇಶನ್ ಎಲ್ಲಿ ಓಪನ್ ಆಗತ್ತೆ ಎಲ್ಲಿ ಹೋಗಿಲ್ಲ ಸರ್. ಈಗ ಅಲ್ಲಿ ವಾಸವಿದ್ದ ಮನೆ ಮತ್ತು ಬೈಲ್ ಜಾಗ ಜಿ ಪಿ ಎಸ್ ಮಾಡ್ಬೇಕು ಸರ್ ಕಡ್ಡಾಯವಾಗಿ. ಫೋರ್ ಪಾಯಿಂಟ್ ಜೀರೋ ಆ ಥರ ಆ್ಯಪ್ ಡೌನ್ ಡೆವಲಪ್ ಮಾಡ್ಯಾರ ಸರ್ ನಿಗಮದಿಂದ. ಇವರು ಆ ರೀತಿ ಮಾಡಿಲ್ಲ ಸರ್. ಎರಡ್ ಸಾವಿರದ ಹದಿನೇಳು ಹದಿನೆಂಟರಾಗ ಏನ್ ಸರ್ವೆ ಆಗಿತ್ತಲ್ಲ ಸರ್, ಅದೇ ವೇಕೆನ್ಸಿ ಜಿ ಪಿ ಎಸ್ ಮೇಲೆ ಅಪ್ರೂವ್ ಆಗ್ಯಾವ ಸರ್. ಹಿಂಗಾಗಿದ್ರಿಂದ ಇದು ನೂರ ಒಂದ್ ಬೆನಿಫಿಷರಿಗೆ ತೊಂದರೆ ಆಗಿತ್ತು ಸರ್. ಅದಕ್ಕೆ ಏನ್ ಮಾಡಿದ್ರು ಸರ್, ನಿಗಮದಿಂದ ಈ ಔಟ್ ಆಫ್ ಲೊಕೇಶನ್ ಇದ್ದಂತ ಮನೆಗಳನ್ನ ನಿಗದಿತ ಒಂದು ನಮೂನೆ ಮಾಡಿದ್ರು ಸರ್. ಅವ್ರು ನಮೂನೆ ಮಾಡಿ ಏಪ್ರಿಲ್.
ಹಾ ಏನ್ ಮಾಡಬೇಕು? ಹಿಂದಿನ ಸರ್ಕಾರದಾಗ ಖರ್ಚು ಬೀಳಾರ್ದು ಯಾವ ಇದ್ದು ಅವನ್ ತೆಗೆದು ಚೇಂಜ್ ಆಫ್ ವರ್ಕ್ ಮಾಡಿ ಮಿನಿಸ್ಟರ್ ಹತ್ರ ಹೋಗಿ ಅಪ್ರೂವಲ್ ತಗೊಂಡು ಮಾಡಿದೀವಿ. ಅದನ್ನ ಹೇಳಕ್ ಆಗೋದಿಲ್ಲ ನಮ್ಗೆ ಹೊರಗ. ಬೇರೆಯವ್ರ ಎಮ್ ಎಲ್ ಎ ಏನಪ್ಪಾ ಅಂದ್ರೆ ಮತ್ತೆ ಜಗಳ ತೆಗಿತಾರ. ನಾವು ಎಷ್ಟು ಪತ್ರಿಕೆಯಾಗಿ ಈಗ ಒಬ್ರು ಯಾರೋ ನೀನ್ ಹೇಳಿಬಿಟ್ರು ನಾಲ್ಕು ಸಾವಿರ ಕೋಟಿ ತಂದೀನಿ ಅಂತ ಹೇಳಿ. ನಾಲ್ಕು ಸಾವಿರ ಕೋಟಿ ತಂದಿದ್ರೆ ನಾ ಇವತ್ತು ರಾಜೀನಾಮೆ ಕೊಡ್ತೀನಿ. ನಾವ್ ಅನ್ಬಾಡ್ರಿ, ಪ್ರೆಸ್ ಅವ್ರು ಬರಕ್ ಹೋಗ್ಬೇಡ್ರಿ, ಬರಕ್ ಹೋಗ್ಬೇಡ್ರಿ. ಅವೆಲ್ಲ ಸುಮ್ಮನೆ ಹೇಳೋದಲ್ಲ, ಏನ್ ನಿಜವಾಗಿ ಆಗಿರ್ತೈತೆ ಅದಷ್ಟು ಕೆಲಸ ಹೇಳೋದಂತ. ಈಗ ನಿಮ್ಮದು ಶಾದಿ ಮಾಲದು ನಾವು ಹೇಳಕತ್ತೀವಿ ಆಗೋಲ್ದು ಅಂದ್ರೆ ಸರ್ಕಾರದಿಂದ ಗ್ರಾಂಟ್ ಬರ್ಬೇಕು. ಒಂದ್ ಸಲ ಬಿಟ್ಟು ಮೂರ್ ಸಲ ಬೆಳಗಾವದಾಗ ಕೊಟ್ಟಿನಿ ಅವರಿಗೆ.
ಅಸೆಂಬ್ಲಿ ನಡೆದಾಗ ಕೊಟ್ಟಿದ್ದೀನಿ, ಬರ್ಸಿದ್ದೀನಿ, ಮಾಡಿಕೊಡ್ತೀನಿ, ಫಂಡ್ ಇಲ್ಲ ನನ್ನ ಹತ್ರ ಮಾಡಿಕೊಡ್ತೀನಿ ಅಂತಾನೆ. ಈ ವರ್ಷ ಯಾವುದೇ ಪರಿಸ್ಥಿತಿ ಮಾಡಿಸ್ಕೊಡ್ತೀನಿ. ಮೈನಾರಿಟಿದ ನೀವು ನಮ್ಮ ಬಜೆಟ್ನಲ್ಲಿ ಬರಂಗಿಲ್ಲ, ಅದು ಮೈನಾರಿಟಿ ಇಲಾಖೆಯಿಂದ ಬರ್ತದೆ ದುಡ್ಡು, ಅದ್ರಾಗ ಕೊಡಿಸ್ ಕೊಡಿಸ್ತೀನಿ ಬಿಡು. ಹಾ.
ಆಫೀಸರ್ಸು ನಮ್ಮ ಮಗದ ಯಾಕೋ ಪ್ರಕಾಶ ಮಾಡು ಒಬ್ಬ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಬಂದು ಆ ಬೆಳೆ ಇಳುವರಿ ಎಕರೆಗೆ ಎರಡು ಪ್ಯಾಕೆಟ್ ಬಿಟ್ಟರು. ಅದು ರ್ಯಾಂಡಮ್ ಅಂಕಿ ಅಂಕಿ ಎಲ್ಲರ ಒಬ್ಬ ನಾನೊಬ್ಬ ರೈತನಾಗಿ ಸಮಾಜ ಸೇವೆಯನ್ನು ಮಾಡಿ ಎಲ್ಲಾನು ನೋಡಿ ಸರ್. ಹತ್ತು ವರ್ಷ ನಾನು ಇದು ತುಂಬಿದೆ, ಬಸವಣ್ಣ ತುಂಬಿದ್ರು, ನಾವು ತುಂಬಿದ್ದೆವು. ಅದು ರ್ಯಾಂಡಮ್ ಅಂಕಿ ಹಾಕಿದ್ರೆ ನಮ್ಗೆಲ್ಲ ಏಳು ಎಂಟು ಕ್ವಿಂಟಲ್ ಒಂದು ಎಕರೆಗೆ ಬಂದು ಒಮ್ಮೆ ನಮಗೆ ಪ್ರೈಸ್ ಬರ್ಲಿಲ್ಲ. ಎಲ್ಲ ಕೂತ್ ಏನೋ ಮಾಡ್ತಿದ್ರು, ಅವೆಲ್ಲ ಹೇಳೋದು ಬೇಡ ಸರ್. ಹಿಂಗೆಲ್ಲ ಆಗಿ ರೈತರಿಗೆ ಬರ್ಲಿಲ್ಲ. ಅಗದಿ ಪ್ರತಿಷ್ಠಿತ ಇದ್ದವರೇ ಪ್ರೈಸ್ ತಗೊಂಡ್ರು. ಒಬ್ಬ ಸಾಮಾನ್ಯ ರೈತ ಬಡವ ಏನಾದ್ರು ಬೆಳೆದ ಅಂತ ಮುಂದೆ ಬಂದು ಬೆಳೆದನಪ್ಪ ಅಂದ್ರೆ ಇಂಪಾಸಿಬಲ್, ಅದು ಸಾಧ್ಯನೇ ಇಲ್ಲ. ಅದು ಅತ್ಯಂತ ನೋವಿನಿಂದ ರೈತ ನನಗೇನ್ ಬಿಡ್ರಿ, ನಮ್ಮ ಮಕ್ಳು ಇಂಜಿನಿಯರ್ ಅದಾರ, I I am very happy. ಎಲ್ಲಾ ರೈತರು ಸಾಲ ಮಾಡಿ ಇವತ್ತಿಗೆ ಊರ್ ಹಾಕೊಂಡು ಸಾಯ್ತಾರ. ಸರ್ಕಾರಿ ಯೋಜನೆಗಳು, ವೈಜ್ಞಾನಿಕ ಪದ್ಧತಿಗಳು, ರೈತರು ಇವತ್ತು ಪಿ ಡಿ ಅವರು ನೀವೆಲ್ಲ ಸರ್ ನಿಮಗ humble request, officers, agriculture officers, human rights take the care. ಈ agriculture is property very loss this year, this village. What is duty? What are you doing sir? ಏನ್ ನಮ್ಮ ಪರಿಸ್ಥಿತಿ ಏನದ? ಸಾಲ ಮಾಡಿ ನಾನೇ ಮೂವತ್ತು ಲಕ್ಷ ಸಾಲ ಮಾಡಿದ್ದೆ, ನನ್ನ ಮಕ್ಕಳು ಫಾರಿನ್ ಹೋಗ್ತಾರೆ, ಸಾಲ ಹರಿದ್ರು. ಇವತ್ತು ಬಸನಗೌಡರು ಅರವತ್ಮೂರು ಜಮೀನ್ದಾರು ಸಾಲ ಮಾಡ್ತಾರ ಅವ್ರು, ಇವತ್ತಿಗೆ ಏನು ಮಾಡಕ್ಕಾಗಿಲ್ಲ. ಇದ್ರ ಬಗ್ಗೆ ನಮ್ಗೆ ಸರ್ಕಾರ ಅದ್ರ ವೈಜ್ಞಾನಿಕವಾಗಿ ಸಾಹೇಬರು ಮಾನ್ಯ ನಮ್ಮ ಅತ್ಯಂತ ಜನಪ್ರಿಯ, ನಮ್ಗೆ ಅವ್ರ ಅಣ್ಣನ ಸಮಾನ, ಅವ್ರ ಬಗ್ಗೆ ಗೌರವದ, ಅವ್ರ ಬಗ್ಗೆ ನಾನು ನಾನು ಈ ವಯಸ್ಸಿನಾಗ ಅವ್ರಿಗೆ ಓಟ್ ಮೊದಲು ನಾವು ಓಟ್ ಹಾಕ್ಸ್ಬೇಕು, ಅವ್ರಿಗೆ ಕೇಳುವಂತ ಅಧಿಕಾರ ನಮಗೆ ಐತಿ. ನಾವು ಬೇಕಾದ ಮಾಡ್ತೀವಿ. ಯಾಕಂದ್ರೆ ಸಮಾಜ ಸೇವೆ ಅಂದ್ರೆ ಏನು, ರೈತರಂದ್ರೆ ಏನು, ರೈತರ ಬಗ್ಗೆ ಕಾಳಜಿ. ನಾನು ಹತ್ತು ವರ್ಷ ಹನ್ನೆರಡು ಹದಿನಾರು ವರ್ಷ ಒಂದ್ ಆರು ಹಸುಗಳ ಗಳೆ ಹೊಡೆದ, ಮುನ್ನೂರು ಚೀಲ ಬೆಳೆದ ನೀರು ಅಂಗಿ ಹಾಕಿನಿ ಸಾಹೇಬ್ರ. ಸುಮ್ಮನೆ ಮಾತಾಡೋದಲ್ಲ, ಎಲ್ಲರಿಗೂ ಬರೋದಿಲ್ಲ. ನಮ್ಮ ಮಾವರ ಕೈಯಾಗ ಬೆಳೆದನಿ, ಸಾಹೇಬ್ರಿಗೆ ಗೊತ್ತದ. ಬೇಸ್ ಪಾಟೀಲ್ ಕೈಯಾಗ ಏನ್ ಕಲ್ತೀವಿ? ಮೊದಲು ಏನಾದ್ರೂ ಆಗು, ಮೊದಲು ಮಾನವನಾಗಂದೆ. ನಾನು ಡಿಸ್ಟಿಕ್ ಅಧ್ಯಕ್ಷ ಮಾಡ್ತಂದ, I don't like ಅಂದೆ ನಾನು. ನನಗೆ ಬೇಕಾಗಿಲ್ಲ, ನಾನು ಮನುಷ್ಯನಾಗಿ ಬಾಳ್ತೇನೆ. ನನಗೆ ಯಾವ ಯಾವ ಕಮಿಟಿಯಾಗೂ ಸಾಹೇಬ್ರ ಬಲ್ಲಿ ಹೋಗಿಲ್ಲ, ನಮ್ಮ ಸಾಹೇಬ್ರ ಬಲ್ಲಿ ಹೋಗಿಲ್ಲ. ನಾವು ಒಂದು ಪಂಚಾಯತ್ ಮೆಂಬರ್ ಏನು ಯಾಕೆ ಹೇಳ್ತೀನಿ ಅಂದ್ರೆ, ಸಾಮಾನ್ಯ ಒಬ್ಬ ರೈತ ಬದುಕುದು ಕಷ್ಟ ಆಗ್ಯದ. ಎಷ್ಟು ಮಂದಿ ಸಾಲ ಅದಾರ ನಮ್ಮ ಬ್ಯಾಂಕ್ ನೋಡಿ ಕಟ್ಟಬಾಕಿ ಅದ. ಒಂದು ಕನಿಷ್ಠ ಐದುನೂರು ಮಂದಿ ರೈತರು ಕಟ್ಟಬಾಕಿ ಅದ ಸಾಹೇಬ್ರ. ಇಷ್ಟು ನೋವು ಸಾಹೇಬ್ರ, ಅದನ್ನ ಗೌರ್ಮೆಂಟ್ ಲೆವೆಲ್ ಮಾಡಿ ರೈತರಿಗೆ ತುಂಬಬೇಕಾದ್ರ ತುಂಬ ಕರೆಕ್ಟ್ ಆಗಿ ಬರ್ಬೇಕು ಸಾಹೇಬ್ರ. ಬಂದ್ರೆ ಅದನ್ನ ಮಾಡಿಸ್ರಿ.
ಅವಾಗ ಎಂ ಬಿ ಪಾಟೀಲ್ ಬಂದಂತ ಸಂದರ್ಭದಲ್ಲಿ.